ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಎಲ್ಲರಿಗೂ ಬಹಳ ಉಪಯೋಗವಾಗುವ ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಏನದು? ATM card. ಬಹುತೇಕ ಜನರ ಕೈಯಲ್ಲಿರುವ ATM ಕಾರ್ಡ್ನಿಂದ ಉಚಿತ ಸೌಲಭ್ಯಗಳು, ಭದ್ರತೆ ಮತ್ತು 1 ಲಕ್ಷದಿಂದ 10 ಲಕ್ಷದವರೆಗೆ ಇರುವ ವಿವಿಧ ಲಾಭಗಳು ಹೇಗೆ ದೊರೆಯುತ್ತವೆ ಅನ್ನೋದನ್ನು ನಿಮಗೆ ಸರಳವಾಗಿ ವಿವರಿಸುತ್ತೇನೆ. ಬಹಳಷ್ಟು ಜನರಿಗೆ ತಮ್ಮ ATM ಕಾರ್ಡ್ನಲ್ಲಿರುವ ಈ ಸೌಲಭ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವುದಿಲ್ಲ. ಆದರೆ ಈ ವಿಡಿಯೋ ನೋಡಿದ ನಂತರ ನಿಮ್ಮ ATM ಕಾರ್ಡನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಯಾವೆಲ್ಲ ಪ್ರಯೋಜನಗಳನ್ನು ಪಡೆಯಬಹುದು ಅನ್ನೋದನ್ನು ನೀವು ತಿಳಿದುಕೊಳ್ಳಬಹುದು. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ. ಸ್ನೇಹಿತರೆ, ನಮ್ಮ ಜೇಬಿನಲ್ಲಿ ATM card ಅಥವಾ ಡೆಬಿಟ್ ಕಾರ್ಡ್ ಇದ್ದೇ ಇರುತ್ತದೆ. ಹಣ ಬೇಕಾದಾಗ ATMಗೆ ಹೋಗುತ್ತೇವೆ, ಹಣ ಡ್ರಾ ಮಾಡುತ್ತೇವೆ ಮತ್ತು ಮನೆಗೆ ಬರುತ್ತೇವೆ. ಆದರೆ ನಿಮ್ಮ ಕೈಯಲ್ಲಿರುವ ಆ ಚಿಕ್ಕ ಪ್ಲಾಸ್ಟಿಕ್ ಕಾರ್ಡ್ ಕೇವಲ ಹಣ ತೆಗೆಯುವ ಸಾಧನವಷ್ಟೇ ಅಲ್ಲ, ಅದು ನಿಮ್ಮ ಕುಟುಂಬಕ್ಕೆ ಸಂಕಷ್ಟದ ಸಮಯದಲ್ಲಿ ಆರ್ಥಿಕ ನೆರವು ನೀಡುವ ರಕ್ಷಾ ಕವಚ ಎಂಬುದು ನಿಮಗೆ ಗೊತ್ತೇ? ಹೌದು ಸ್ನೇಹಿತರೆ, ಬ್ಯಾಂಕ್ಗಳು ಈ ವಿಷಯವನ್ನು ಗ್ರಾಹಕರಿಗೆ ಸಾರಿ ಸಾರಿ ಹೇಳುವುದಿಲ್ಲ. ಆದರೆ ATM card ಹೊಂದಿರುವ ಪ್ರತಿಯೊಬ್ಬರಿಗೂ ಉಚಿತ ವಿಮೆ ಮತ್ತು ಇತ್ತೀಚಿನ ಹೊಸ ತಂತ್ರಜ್ಞಾನದ ಲಾಭಗಳು ಸಿಗುತ್ತವೆ. ಹಾಗಾದರೆ ಏನಿದು ATM ಕಾರ್ಡ್ನ ಸೀಕ್ರೆಟ್? ಇಲ್ಲಿ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಬ್ಯಾಂಕ್ ಖಾತೆ ತೆರೆದಾಗ ನಮಗೆ ರೂಪೇ, ವೀಸಾ ಅಥವಾ ಮಾಸ್ಟರ್ ಕಾರ್ಡ್ ನೀಡಲಾಗುತ್ತದೆ. ಈ ಕಾರ್ಡ್ಗಳ ಜೊತೆ ಗ್ರಾಹಕರಿಗೆ ಅಪಘಾತ ವಿಮೆ ಅಂದರೆ Accidental Insurance ಕವರೇಜ್ ಉಚಿತವಾಗಿ ಸಿಗುತ್ತದೆ. ಆದರೆ ಮಾಹಿತಿಯ ಕೊರತೆಯಿಂದಾಗಿ ಬಹುತೇಕ ಜನರು ಈ ಸೌಲಭ್ಯವನ್ನು ಬಳಸಿಕೊಳ್ಳುತ್ತಿಲ್ಲ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂದರೆ PMJDY ಅಡಿಯಲ್ಲಿ ಖಾತೆ ತೆರೆದವರಿಗೆ ಮತ್ತು ಸಾಮಾನ್ಯ ಉಳಿತಾಯ ಖಾತೆ ಹೊಂದಿದವರಿಗೂ ಈ ನಿಯಮ ಅನ್ವಯವಾಗುತ್ತದೆ. ಸ್ನೇಹಿತರೆ, ನಿಮ್ಮ ಹತ್ತಿರ ಯಾವ ರೀತಿಯ ಕಾರ್ಡ್ ಇದೆ ಎಂಬುದರ ಮೇಲೆ ವಿಮಾ ಮೊತ್ತ ನಿರ್ಧಾರವಾಗುತ್ತದೆ. ಸರ್ಕಾರಿ ಸ್ವಾಮ್ಯದ rupaycard ಮತ್ತು ಇತರೆ ಕಾರ್ಡ್ಗಳಿಗೆ ಸಿಗುವ ಲಾಭಗಳ ಬಗ್ಗೆ ಈಗ ನೋಡೋಣ. ಸ್ನೇಹಿತರೆ, ಪ್ರಧಾನಮಂತ್ರಿ ಜನ್ಧನ್ ಖಾತೆ ಹಳೆಯ ಖಾತೆ ಅಂದರೆ ಆಗಸ್ಟ್ 28, 2018ರ ಮೊದಲು ಖಾತೆ ತೆರೆದವರಿಗೆ 1 ಲಕ್ಷ ರೂಪಾಯಿ ವಿಮೆ. ಹೊಸ ಖಾತೆ ಅಂದರೆ ಆಗಸ್ಟ್ 28, 2018ರ ನಂತರ ಖಾತೆ ತೆರೆದು rupaycard ಪಡೆದವರಿಗೆ 2 ಲಕ್ಷ ರೂಪಾಯಿಗಳ ಅಪಘಾತ ವಿಮೆ ಲಭ್ಯವಿದೆ. ರೂಪೇ ಪ್ಲಾಟಿನಂ, ನೀವು ಈ ಕಾರ್ಡ್ ಹೊಂದಿದ್ದರೆ 2 ಲಕ್ಷ ರೂಪಾಯಿ ಅಪಘಾತ ವಿಮೆ ಸಿಗುತ್ತದೆ. ಇನ್ನು ಕೊನೆಯದಾಗಿ ಪ್ರೀಮಿಯಂ ಕಾರ್ಡ್ಗಳು ಅಂದರೆ ಸೆಲೆಕ್ಟ್ ಆರ್ ಸಿಗ್ನೇಚರ್. ನೀವು ಹೆಚ್ಚಿನ ಮೊತ್ತದ ವಹಿವಾಟು ನಡೆಸುವ ವೀಸಾ ಅಥವಾ ಮಾಸ್ಟರ್ ಕಾರ್ಡ್ ಹೊಂದಿದ್ದರೆ ಬ್ಯಾಂಕ್ ನಿಯಮದಂತೆ 5ರಿಂದ 10 ಲಕ್ಷದವರೆಗೆ ವಿಮೆ ಸೌಲಭ್ಯವಿರುತ್ತದೆ. ಸ್ನೇಹಿತರೆ, ಈ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ಕೆಲವು ಷರತ್ತುಗಳು ಅನ್ವಯವಾಗುತ್ತವೆ. ಈ ತಪ್ಪು ಮಾಡಿದರೆ ನಿಮಗೆ ಯಾವ ಲಾಭವೂ ಸಿಗುವುದಿಲ್ಲ.
ಏನದು ಈಗ ನೋಡೋಣ ಬನ್ನಿ. ನನ್ನ ಹತ್ತಿರ ATM card ಇದೆ, ಹಾಗಾದರೆ ನನಗೂ ವಿಮೆ ಇದೆಯಾ ಎಂದು ನೀವು ಕೇಳಬಹುದು. ಹೌದು, ಇದೆ. ಆದರೆ ಅದಕ್ಕೆ ಒಂದು ಅತ್ಯಂತ ಪ್ರಮುಖ ಷರತ್ತಿದೆ. ಬ್ಯಾಂಕ್ ನಿಯಮಗಳ ಪ್ರಕಾರ ವಿಮಾ ಸೌಲಭ್ಯ ಪಡೆಯಲು ನಿಮ್ಮ ಕಾರ್ಡ್ ಸಕ್ರಿಯ ಅಂದರೆ ಆಕ್ಟಿವ್ ಆಗಿರಬೇಕು. ಅಂದರೆ ಅಪಘಾತ ಸಂಭವಿಸುವ ದಿನಾಂಕಕ್ಕೂ ಹಿಂದಿನ 30ರಿಂದ 90 ದಿನಗಳ ಒಳಗೆ ಕಾರ್ಡ್ ಮತ್ತು ಬ್ಯಾಂಕ್ ನಿಯಮದಂತೆ ದಿನಗಳು ಬದಲಾಗುತ್ತವೆ. ಆ ಕಾರ್ಡ್ ಬಳಸಿ ಒಮ್ಮೆಯಾದರೂ ಹಣಕಾಸಿನ ವ್ಯವಹಾರ ನಡೆಸಿರಬೇಕು. ಅದು ATMನಲ್ಲಿ ಹಣ ಡ್ರಾ ಮಾಡುವುದು ಆಗಿರಬಹುದು, ಅಥವಾ ಅಂಗಡಿಯಲ್ಲಿ ಸ್ವೈಪ್ ಮಾಡುವುದು, ಅಥವಾ ಆನ್ಲೈನ್ ಶಾಪಿಂಗ್ ಮಾಡುವುದು ಆಗಿರಬಹುದು. ಸ್ನೇಹಿತರೆ, ಇಲ್ಲಿ ಒಂದು ಎಚ್ಚರಿಕೆಯ ವಿಚಾರ ಏನೆಂದರೆ, ಕಾರ್ಡ್ ಸುಮ್ಮನೆ ಮನೆಯಲ್ಲಿದ್ದು ತಿಂಗಳುಗಟ್ಟಲೆ ಬಳಸದೇ ಇದ್ದರೆ ನಿಮಗೆ ವಿಮೆ ಸಿಗುವುದಿಲ್ಲ. ಇದನ್ನು ನೀವು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಸ್ನೇಹಿತರೆ, ಇಲ್ಲಿ ಒಂದು ಅತ್ಯಂತ ಮುಖ್ಯವಾದ ವಿಷಯವನ್ನು ನೀವು ಕೇಳಲೇಬೇಕು. ಏನದು? ಅಪಘಾತ ಸಂಭವಿಸಿದ ತಕ್ಷಣ ವಿಮೆ ಹಣ ತಾನಾಗಿಯೇ ಜಮೆ ಆಗುವುದಿಲ್ಲ, ಅಂದರೆ ಆಟೋಮೆಟಿಕ್ ಪೇಔಟ್ ಇರುವುದಿಲ್ಲ. ವಿಮೆ ಪಡೆಯಲು ಮೃತ ವ್ಯಕ್ತಿಯ ಕುಟುಂಬದವರು ಅಥವಾ Nominee ಕೆಲವು ದಾಖಲೆಗಳನ್ನು ಬ್ಯಾಂಕಿಗೆ ಸಲ್ಲಿಸುವುದು ಕಡ್ಡಾಯವಾಗಿದೆ. ಆ ದಾಖಲೆಗಳು ಯಾವುವು ಈಗ ನೋಡೋಣ ಬನ್ನಿ. FIR, ಅಪಘಾತದ ಅಧಿಕೃತ ಪೊಲೀಸ್ ವರದಿ, ಮರಣೋತ್ತರ ಪರೀಕ್ಷೆ ವರದಿ ಅಂದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಮರಣಕ್ಕೆ ಕಾರಣವೇನು ಎಂಬುದಕ್ಕೆ ಸಾಕ್ಷಿ, ಬ್ಯಾಂಕಿಗೆ ಮಾಹಿತಿ, ಘಟನೆ ನಡೆದ ತಕ್ಷಣ ಅಥವಾ ನಿಗದಿತ ದಿನಗಳ ಒಳಗೆ ಬ್ಯಾಂಕಿಗೆ ಲಿಖಿತ ಮಾಹಿತಿ ನೀಡಬೇಕು. ಸಮಯಕ್ಕೆ ಸರಿಯಾಗಿ ಕ್ಲೈಮ್, ಬ್ಯಾಂಕ್ ನಿಗದಿಪಡಿಸಿದ ಅವಧಿಯೊಳಗೆ, ಉದಾಹರಣೆಗೆ 90 ದಿನಗಳು, ಎಲ್ಲ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಬೇಕು. ಸ್ನೇಹಿತರೆ, ಇನ್ನೊಂದು ಅಂತಿಮ ಸಲಹೆ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಜನ್ಧನ್ ಖಾತೆ ಇದ್ದರೆ ಅಥವಾ ನೀವೇ ATM card ಬಳಸುತ್ತಿದ್ದರೆ ದಯವಿಟ್ಟು ಕನಿಷ್ಠ ತಿಂಗಳಿಗೊಮ್ಮೆಯಾದರೂ ಕಾರ್ಡ್ ಬಳಸಿ. ಇದರಿಂದ ನಿಮ್ಮ ಉಚಿತ ವಿಮಾ ಕವಚ ಸದಾ ಸಕ್ರಿಯವಾಗಿರುತ್ತದೆ. ಗಮನಿಸಿ ಸ್ನೇಹಿತರೆ, ಈ ವಿಮಾ ಮೊತ್ತವು ಅಪಘಾತ ಮರಣ ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೆ ಮಾತ್ರ ಅನ್ವಯವಾಗುತ್ತದೆ. ಹೆಚ್ಚಿನ ನಿಖರ ಮಾಹಿತಿಗಾಗಿ ನಿಮ್ಮ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸುವುದು ಉತ್ತಮ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.